Mitra Sprayer ಇಂದ 200 ಲೀಟರ್ ಇಂದ ಹಿಡಿದು ಅಪ್ ಟು 2000 ಲೀಟರ್ ವರೆಗೂ ಕೂಡ ನಮ್ದು Mitra Sprayer ಸಿಗ್ತವೆ. ಇದರಲ್ಲಿ subsidy ಕೂಡ ಇದೆ ಗೌರ್ಮೆಂಟ್ ಇಂದ. ಆಮೇಲೆ ನಮ್ದು ಮಹೇಂದ್ರದಿಂದ ಫೈನಾನ್ಸ್ ಆಗುತ್ತೆ, ಚೋಳ ಫೈನಾನ್ಸ್ ಇಂದ ಫೈನಾನ್ಸ್ ಆಗುತ್ತೆ. ಇದನ್ನ ದ್ರಾಕ್ಷಿ ವಿತ್ ದಾಳಂಬ್ರೆ ಪ್ರತಿ ಒಂದು ಕ್ರಾಪ್ ಕೂಡ ಯೂಸ್ ಮಾಡ್ಬೋದು. 100% ರಿಸಲ್ಟ್ ಬರುತ್ತೆ. ಇದರಲ್ಲಿ ಬಹಳ ಫಾಗ್ ಬರುತ್ತೆ ನಿಮಗೆ, ಚೆನ್ನಾಗಿರುತ್ತೆ, ಒಳ್ಳೆ ರಿಸಲ್ಟ್ ಇರುತ್ತೆ ನಿಮಗೆ. ಇದರಲ್ಲಿ 6 ನಾಸಲ್ಸ್ ಬರುತ್ತೆ ನಿಮಗೆ, 616 ಫ್ಯಾನ್ ಇರುತ್ತೆ, 712 ಫ್ಯಾನ್ ಗಳು ಇರುತ್ತೆ ನಿಮಗೆ. ಟೈರ್ಗಳಲ್ಲಿ ನಿಮಗೆ ಅಪೋಲೋ ಟೈರ್ ಬರುತ್ತೆ, BKT tyre ಬರುತ್ತೆ ನಿಮಗೆ. ಯಾವ ನೀವು ಸಜೆಷನ್ ಹೇಳ್ತೀರೋ ಆ ಟೈರ್ ಮಾಡ್ಲಿಕ್ಕೆ ನಾವು ರೇಟ್ ಅನ್ನು ಮಾಡಿ ನಿಮಗೆ ನಾವು ಕೊಡ್ತೀವಿ. ಇದು ಬಂದ್ಬಿಟ್ಟು 200 ಲೀಟರ್ ಕೆಪಾಸಿಟಿ ಬರುತ್ತೆ. ಇದರಲ್ಲಿ ಸಿಂಗಲ್ ಫ್ಯಾನ್ ಬರುತ್ತೆ, ಡಬಲ್ ಫ್ಯಾನ್ ಬರುತ್ತೆ ನಿಮಗೆ. ಒಂದ್ ವರ್ಷ ವಾರಂಟಿ ಸಿಗುತ್ತೆ ನಿಮಗೆ ಎಲ್ಲದರಲ್ಲೂ ಕೂಡ. ಇದು ಸ್ಟ್ರೈಟ್ ಬಾರ್ ಅಂತ ಹೇಳಿ ಕರಿತೀವಿ ನಾವು ಇದನ್ನ. ಇದರಲ್ಲಿ ಓನ್ಲಿ ಟ್ರಾಲಿ ಟೈಪ್ ಕಟ್ ಆಗುತ್ತೆ ಅಷ್ಟೇ. ಇದು ಬಂದ್ಬಿಟ್ಟು 3 ಆಕ್ಸಿಸ್ ಬಾರ್ ಅಂತ ಹೇಳಿ ಕರಿತೀವಿ ನಿಮಗೆ. ನಮ್ಮ ಹೆಸರು ನಾಗರಾಜ್ ಅಂತ ಹೇಳ್ಬಿಟ್ಟು mitra ಅಂಡ್ ಮಹೇಂದ್ರ ಕಂಪನಿಯಿಂದ ಬಂದಿರೋದು ನಾವು. ಇದು ಬಂದ್ಬಿಟ್ಟು ಬೆಂಗಳೂರು ಎಕ್ಸಿಬಿಷನ್ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ ಅಂತ ಹೇಳಿ ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ನಾವು ಮಾಡಿಸ್ತಾ ಇರೋದು. ಇದರಿಂದ ನಿಮಗೆ Mitra Sprayer ಇಂದ 200 ಲೀಟರ್ ಇಂದ ಹಿಡಿದು ಅಪ್ ಟು 2000 ಲೀಟರ್ ವರೆಗೂ ಕೂಡ ನಮ್ದು Mitra Sprayer ಸಿಗ್ತವೆ ನಿಮಗೆ. ಇದರಲ್ಲಿ subsidy ಕೂಡ ಇದೆ ಗೌರ್ಮೆಂಟ್ ಇಂದ. ಆಮೇಲೆ ನಮ್ದು ಮಹೇಂದ್ರದಿಂದ ಫೈನಾನ್ಸ್ ಆಗುತ್ತೆ, ಚೋಳ ಫೈನಾನ್ಸ್ ಇಂದ ಫೈನಾನ್ಸ್ ಆಗುತ್ತೆ. ಇದನ್ನ ದ್ರಾಕ್ಷಿ ವಿತ್ ದಾಳಂಬ್ರೆ ಪ್ರತಿ ಒಂದು ಕ್ರಾಪ್ ಕೂಡ ಯೂಸ್ ಮಾಡ್ಬೋದು. ಇದರಿಂದ ನಿಮಗೆ ಅನುಕೂಲ ಆಗುತ್ತೆ, 100% ರಿಸಲ್ಟ್ ಬರುತ್ತೆ. ಬೇರೆ ತರ ಇದರಲ್ಲಿ ಫಾಗ್ ಹೆಚ್ಚಿಗೆ ಬರುತ್ತೆ, ಬೇರೆ ಹಂಗೆ ಫಾಗ್ ಬರಲ್ಲ ಬೇರೆ ಕಂಪ್ನಿ ಒಳಗೆ. ಇದರಲ್ಲಿ ಬಹಳ ಫಾಗ್ ಬರುತ್ತೆ ನಿಮಗೆ, ಚೆನ್ನಾಗಿರುತ್ತೆ, ಒಳ್ಳೆ ರಿಸಲ್ಟ್ ಇರುತ್ತೆ ನಿಮಗೆ. ಯಾರೇ ಬಂದು ಸಂಪರ್ಕ ಮಾಡೋದಿದ್ರು ಕೂಡ ನಮ್ದು ಡೀಲರ್ಗಳು ಇದಾರೆ, ಎಲ್ಲಾ ಡೀಲರ್ಗಳು ಎಲ್ಲ ಕರ್ನಾಟಕದಲ್ಲಿ ಬಹಳ ಜನ ಇದಾರೆ, ಎಲ್ಲರೂ ಕೂಡ ಸಂಪರ್ಕ ಮಾಡ್ಬೋದು ನೀವು. ಮತ್ತೆ ನಮ್ಮ Mitra Sprayer ಇಂದ ನಿಮಗೆ ಅಡ್ವರ್ಟೈಸ್ಮೆಂಟ್ ಕೂಡ ಬರ್ತಾ ಇರುತ್ತೆ, ಅದನ್ನು ಕೂಡ ನೋಡಿ ನೀವು ಬಂದು ಬುಕ್ ಮಾಡ್ಬೋದು. ಇದರಲ್ಲಿ 6 ನಾಸಲ್ಸ್ ಬರುತ್ತೆ ನಿಮಗೆ, 616 ಫ್ಯಾನ್ ಇರುತ್ತೆ, 712 ಫ್ಯಾನ್ ಗಳು ಇರುತ್ತೆ ನಿಮಗೆ. ಗೌರ್ಮೆಂಟ್ ಇಂದ subsidy ಕೂಡ ಇದೆ. ಇದು 5,15,000 ರೂಪಾಯಿ ಆಗುತ್ತೆ. ಈಗ ಒಂದು ಗೌರ್ಮೆಂಟ್ subsidy ಯಿಂದ ನಿಮಗೆ ಅನುಕೂಲ ಆಗುತ್ತೆ. 57,000ದಿಂದ 60,000 ರೂಪಾಯಿ ತನಕ subsidy ಇದೆ. ನೀವು ಬಂದು ಸಂಪರ್ಕ ಮಾಡ್ಬೋದು. ಈ Mitra Sprayer ನಂಬರ್ ಕೂಡ ಇಲ್ಲಿ ಡಿಸ್ಪ್ಲೇ ಆಗುತ್ತೆ, ಈ ನಂಬರ್ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದರಲ್ಲಿ 2 ಗೇರ್ ಬಾಕ್ಸ್ ಬರುತ್ತೆ, ಒಂದು ಸ್ಪೀಡ್, ಒಂದು ನ್ಯೂಟ್ರಲ್, ಆಮೇಲೆ ಇನ್ನೊಂದು ಗೇರ್ ಬರುತ್ತೆ. ಇದರಲ್ಲಿ ನಿಮಗೆ ಬಹಳ ಆಪ್ಷನ್ಸ್ ಇದೆ. ಇದು ಡಯಾಗ್ರಾಮ್ ಪಂಪ್ ಅನ್ನ ಯೂಸ್ ಮಾಡ್ತಾ ಇದೀವಿ ನಾವು. ಟೈರ್ಗಳಲ್ಲಿ ನಿಮಗೆ ಅಪೋಲೋ ಟೈರ್ ಬರುತ್ತೆ, BKT tyre ಬರುತ್ತೆ ನಿಮಗೆ. ಯಾವ ನೀವು ಸಜೆಷನ್ ಹೇಳ್ತೀರೋ ಆ ಟೈರ್ ಮಾಡ್ಲಿಕ್ಕೆ ನಾವು ರೇಟ್ ಅನ್ನು ಇದನ್ನ ಮಾಡಿ ನಿಮಗೆ ನಾವು ಕೊಡ್ತೀವಿ. ಇದು ಬಂದ್ಬಿಟ್ಟು ನಿಮಗೆ 9, ಇದು ಎಲ್ಲರೂ ಕೂಡ ಟರ್ನಿಂಗ್ ಆಗಲ್ಲ ಅಂತಾರೆ, ಅದ್ರಲ್ಲಿ ಇದರಲ್ಲಿ ರೋ ಟು ರೋನೇ ಕಟಿಂಗ್ ಮಾಡ್ಬಿಡ್ಬೋದು ನಾವು. ಇದು ಬಂದ್ಬಿಟ್ಟು 3 ಆಕ್ಸಿಸ್ ಬಾರ್ ಅಂತ ಹೇಳಿ ಕರಿತೀವಿ ನಿಮಗೆ. ಪ್ರತಿ ಒಂದು ಇದರಲ್ಲಿ ಕೂಡ ಒಂದೊಂದು ಗಾಡಿ ಮಾಡ್ಲಿಕ್ಕೆ ನಾವು ಇದನ್ನು 3 ಆಕ್ಸಿಸ್ ಬಾರ್ ಅಂತ ಹೇಳಿ ಕೊಡ್ತೀವಿ ನಾವು ನಿಮಗೆ. ಇದರಲ್ಲಿ 2 ಫಿಲ್ಟರ್, 3 ಫಿಲ್ಟರ್ ಬರುತ್ತೆ, 2 ಸಣ್ಣವು ಒಂದು ದೊಡ್ಡದು ಬರುತ್ತೆ ನಿಮಗೆ. ಒಂದು ಇದು ಬಂದ್ಬಿಟ್ಟು ಬಹಳ ನಿಮಗೆ ಕಂಟ್ರೋಲರ್, ಇದರಲ್ಲಿ ರೈಟ್ ಲೆಫ್ಟ್ ಅಲ್ಲಿ ಬರುತ್ತೆ. ಒಂದ್ಸರಿ ಆಫ್ ಮಾಡ್ಬೋದು, ಒಂದ್ಸರಿ ಆನ್ ಮಾಡ್ಬೋದು. ಚೆನ್ನಾಗಿದೆ ನಿಮಗೆ, ಯೂಸ್ ಮಾಡ್ಬೋದು ನೀವು.
800 ಟ್ಯಾಂಕ್ ಕೆಪಾಸಿಟಿ ಬರುತ್ತೆ. ಇದರಲ್ಲಿ 7 into fan, 8-1 fan ಬರುತ್ತೆ. ಆಮೇಲೆ ಒಂದ್ ವರ್ಷ ವಾರಂಟಿ ಸಿಗುತ್ತೆ ನಿಮಗೆ ಎಲ್ಲದರಲ್ಲೂ ಕೂಡ. ಇದು ಆಗ್ಲೇ ಹೇಳಿದ್ವಲ್ಲ ನಾವು, ಅದೇ ತರನೇ ಇದರಲ್ಲಿ ಈ ಬಾರ್, ಇದು ಸ್ಟ್ರೈಟ್ ಬಾರ್ ಅಂತ ಹೇಳಿ ಕರಿತೀವಿ ನಾವು ಇದನ್ನ. ಇದರಲ್ಲಿ ಓನ್ಲಿ ಟ್ರಾಲಿ ಟೈಪ್ ಕಟ್ ಆಗುತ್ತೆ ಅಷ್ಟೇ ಇದು. ಅದರಲ್ಲಿ 3 ಎಕ್ಸಸ್ ಬಾರ್ ಅಲ್ಲಿ ಬರುತ್ತೆ, ಇದು ಟ್ರಾಲಿ ಟೈಪ್ ಅಲ್ಲಿ ಬರುತ್ತೆ. ಇದು ನಿಮಗೆ ಎಲ್ಲಿ ಪ್ಲೇಸ್ ಜಾಸ್ತಿ ಎಲ್ಲಿ ಪ್ಲೇಸ್ ಇರುತ್ತೋ ಅಂತದ್ರಲ್ಲಿ ಇದನ್ನ ಯೂಸ್ ಮಾಡಬಹುದು. ಅದನ್ನ ಬಂದ್ಬಿಟ್ಟು 3 ಎಕ್ಸಸ್ ಬಾರ್ ಅನ್ನ ಜಲ್ದಿ ಈಸಿ ಒಳಗೆ ಕಟಿಂಗ್ ಮಾಡ್ಕೊಳಕ್ಕೆ ಅದನ್ನ ಯೂಸ್ ಮಾಡ್ಬೋದು. ಇದಕ್ಕೂ ಕೂಡ 3 ಎಕ್ಸಸ್ ಬಾರ್ ಯೂಸ್ ಮಾಡ್ಬೋದು, ಇಲ್ಲ ಅಂತಂದೇನಿಲ್ಲ. ಅವ್ರ ಕಸ್ಟಮರ್ ಟ್ಯಾಕ್ಟ್ರಿ ಯಾವ ಡಿಪೆಂಡ್ ಅಲ್ಲಿ ಇರುತ್ತೋ ಆ ಟ್ಯಾಕ್ಟ್ರಿ ಮೇಲೆ ನಾವು ಇದನ್ನ ಕೊಡ್ತಾ ಇರ್ತೀವಿ ನಾವು ನಿಮಗೆ. ಇದು ಬಂದ್ಬಿಟ್ಟು 200 ಲೀಟರ್ ಕೆಪಾಸಿಟಿ ಬರುತ್ತೆ. ಇದರಲ್ಲಿ ಸಿಂಗಲ್ ಫ್ಯಾನ್ ಬರುತ್ತೆ, ಡಬಲ್ ಫ್ಯಾನ್ ಬರುತ್ತೆ ನಿಮಗೆ. ಇದು ಹೈಡ್ರಾಲಿಕ್ ಅಲ್ಲಿ ಯೂಸ್ ಮಾಡುತ್ತೆ. ಇದು ನಾವು ಬಂದ್ಬಿಟ್ಟು ಟ್ಯಾಂಕಿ ಮೌಂಟೆಡ್ ಅಂತ ಹೇಳಿ ಕರಿತೀವಿ ಇದನ್ನ. ಇದು 200 ಕೆಪಾಸಿಟಿ, ವಾರಂಟಿ ಕೂಡ 1 ಇಯರ್, ಇದಕ್ಕೂ ಕೂಡ 1 ಇಯರ್ ಇರುತ್ತೆ. ಇದರಲ್ಲಿ ಕೂಡ 6 ನಾಜಲ್ ಬರುತ್ತೆ, ಒಂದೊಂದು 12 ನಾಜಲ್ ಕೂಡ ಇದಾವೆ ನಿಮಗೆ.